ಬಸ್ಸು ನಿನಗ ತಂಡ ಎತ್ತಿದ್ರೆ ನೀನು ಭತ್ತ ಕೊಯ್ಯಿ, ನನಗ ತಂಡ ಎತ್ತಿದ್ರೆ ನಾ ಭತ್ತ ಕೊಯ್ತೇನೆ. ಇಬ್ರು ರೈತರ ಮಕ್ಕಳ ಅದಾವಿ ಏನ? ಬಸ್ಸು ನನ್ನ ನಿನ್ನ ದೋಸ್ತಿ ಬಾಳ ಐತಿ. ಕೆಳಗಂದಿವಲ್ಲ ಮತ್ತ ಏನ ಭತ್ತ ಕೊಯ್ಯಕ ಮತ್ತ ನಾನು ನೀನು ಹಚ್ಚಬಾರ್ದ ಏನ? ಅವ್ರ ಎದಕ್ ಬರಾಕತ್ತಾರ? ಸಿಸಲ್ ಅಣ್ಣಾರ, ಜಗದೀಶ್ ಅಣ್ಣಾರ ಎಲ್ಲರೂ ಸಾಕಾಗೈತೆ ಅವ್ರಿಗೆ. ಅನಾಹುತಗಳ ನೋಡಾಕ್ ಬಂದಾರ ಅವ್ರು. ಆ ಶ್ಲೇಷ ನಕ್ಷತ್ರದಲ್ಲಿ ಪಿತೃವನ್ನು ಅರ್ಚಿಸಿದವನು ಏನನ್ನು ಹೊಂದುವನು? ಬರ್ಕೊಂಡು ಬರ್ಕೊಂಡು. ಸವಾಲು ಕೇಳಿದ್ದು ನಿನಗ ನಾ ಮಾಸ್ತರ. ಕೊಡಲಿಲ್ಲ ನಮ್ಮ ಸವಾಲಿಗೆ ಉತ್ತರ. ಬರ್ಕೋರಿ ನಮ್ಮ ಹಿರಿಯರ. ಶಿವಮಯ ತೀರ್ಥವು ಯಾರಿಗೆ ಪ್ರಸಿದ್ಧವಂತ ಕೇಳಿದ್ನಲ್ರಿ ಇವನ ಗುರುಗಳ. ಶಿವಮಯ ತೀರ್ಥವು ಪರಮೇಶ್ವರನಿಗೆ ಪ್ರಸಿದ್ಧವು. ಬರ್ಕೊಂಡ್ರಿ ಬರ್ಕೊಂಡ್ರಿ. ನಾವು ಸಣ್ಣ ಕಲಾವಿದರು ಮಾಸ್ತರ, ನಮ್ಮನ್ನ ದೊಡ್ಡ ಕಲಾವಿದರನ್ನ ಮಾಡುವಂತವರ ದೊಡ್ಡ ಕಲಾವಿದರು. ಇನ್ನೊಂದು ಎರಡು ದಿವಸ ಒಂದು ವಿಡಿಯೋ ಮಾಡಾಕತ್ತೇವಿ, ಅದು ನನ್ನ ಯಲಬಳ್ಳಿ ತೋಟದೊಳಗ. ಕನ್ನಡ ನಾಡಿನ ಕುವರನ, ನಮ್ಮ ದೇಶದ ಪುತ್ರನ, ಸಂಗೊಳ್ಳಿ ಊರಿನ ಪೈಲ್ವಾನ, ದುಷ್ಟರ ಜೋಡಿ ಹೋರಾಡನ, ಬ್ರಿಟಿಷರ ಸಂಹಾರ ಮಾಡ್ಯಾನ, ಪ್ರಾಣ ತ್ಯಾಗ ಮಾಡಿದ ರಾಯಣ್ಣ ಅಣ್ಣ, ಪ್ರಾಣ ತ್ಯಾಗ ಮಾಡಿದ ರಾಯಣ್ಣ. ಕನ್ನಡ ನಾಡಿನ ಕುಮಾರನ, ನಮ್ಮ ದೇಶದ ಪುತ್ರನ, ಸಂಗೊಳ್ಳಿ ಊರಿನ ಪೈಲ್ವಾನ. ದುಷ್ಟನ ಜೋಡಿ ಹೋರಾಡ್ಯಾನ, ಬ್ರಿಟಿಷರ ಸಂಹಾರ ಮಾಡ್ಯಾನ, ಪ್ರಾಣ ತ್ಯಾಗ ಮಾಡಿದ ರಾಯಣ್ಣ, ಅಣ್ಣ ಪ್ರಾಣ ತ್ಯಾಗ ಮಾಡಿದ ರಾಯಣ್ಣ. ಬಸ್ಸು ನಿನಗ ತಂಡ ಎತ್ತಿದ್ರೆ ನೀನಂತ ಭತ್ತ ಕೊಯ್ಯಿ, ನನಗ ತಂಡ ಎತ್ತಿದ್ರೆ ನಾ ಭತ್ತ ಕೊಯ್ತೇನೆ. ಇಬ್ರು ರೈತರ ಮಕ್ಕಳ ಅದಾವಿ ಏನ? ಕುರುಬರ ಕುಲದಾಗ ಸಂಗೊಳ್ಳಿ ಊರಾಗ ಹುಲಿ ಹುಟ್ಟಿ ಬಂದದ ಕೇಳೋರೋ ಮನಿಯಾಗ. ಹೆಂಗ ಕುರುಬರ ಕುಲದಾಗ ಸಂಗೊಳ್ಳಿ ಊರಾಗ ಹುಲಿ ಹುಟ್ಟಿ ಬಂದದ ಕೇಳೋರೋ ಬೆಣ್ಣವರ ಮನಿಯಾಗ. ತಂದೆಯದಾನ ಭರಮಣ್ಣ, ತಾಯಿಯದಾನ ಕೆಂಚವನ, ತಂದೆಯದಾನ ಭರಮಣ್ಣ, ತಾಯಿಯದಾನ ಕೆಂಚವನ, ಇವರ ಉದರದಲ್ಲಿ ಆಯಿತು ಕೇಳ ರಾಯಣ್ಣನ ಜನನ. ಮತ್ತೇನ್ ಮಾಡ್ತಿದ್ದವ? ಅಡಿ ಅರಳ ತಿರುಗ್ಯಾನ, ಕುರಿಮರಿಗಳ ಕಾಯ್ದಾನ, ಕುರಿಹಾಲ ಕುಡಿದ ಇದ್ದ ಕೇಳೋ ಕುಸ್ತಿ ಪೈಲ್ವಾನ. ಬಸವ, ನನ್ನ ನಿನ್ನ ದೋಸ್ತಿ ಬಾಳ ಐತಿ. ಕೆಳಗಂದಿವಲ್ಲ ಮತ್ತ ಏನ ಭತ್ತ ಕೊಯ್ಯಕ ಮತ್ತ ನಾನು ನೀನು ಹಚ್ಚಬಾರ್ದ ಏನ? ಅವ್ರ ಎದಕ್ ಬರಾಕತ್ತಾರ? ಸಿಸಲ್ ಅಣ್ಣಾರ, ಜಗದೀಶ್ ಅಣ್ಣಾರ ಎಲ್ಲರೂ ಸಾಕಾಗೈತೆ ಅವ್ರಿಗೆ. ಅನಾಹುತಗಳ ನೋಡಾಕ್ ಬಂದಾರ ಅವ್ರು. ಏನ ಅಡಿವಿ ಅರಳಿ ತಿರುಗ್ಯಾನ, ಕುರಿಮರಿಗಳ ಕಾಯ್ದಾನ, ಕುರಿಹಾಲ ಕುಡಿದ ಇದ್ದ ಕೇಳೋ ಕುಸ್ತಿ ಪೈಲ್ವಾನ. ಬಂಟರ ಬಂಟ ರಾಯಣ್ಣ ಕುದುರಿ ಹತ್ತಿವ ಹೊಂಟಾನ, ಬಂಟರ ಬಂಟ ರಾಯಣ್ಣ ಕುದುರಿ ಹತ್ತಿವ ಹೊಂಟಾನ, ಸಂಗೊಳ್ಳಿ ಊರಾಗ ಇದ್ದ ಕೇಳೋ ಕುಸ್ತಿ ಪೈಲ್ವಾನ.
ಮುಂದಂಗ ಧಾರವಾಡ ಜಿಲ್ಲಾ ವಾಯನ ಕಲಿವಿ ಹೊನ್ನ ಪೂರ್ವದ ಕವನ ಎಲ್ಲಿ ಹೋದರು ಕಾಯ ತಾನ ತಂದೆ ಜಯ ಹನುಮಾನ. ಗುರುವಿನ ಹೆಸರ ನಾಲ್ಕು ಮಂದಿ ಮುಂದೆ ಹೇಳೋದಲ್ಲದ ಮನದಾಗಿರ್ಬೇಕು. ನೀ ಏನ್ ನೋಡೀಗ ದೋಸ್ತಾನತಿ ನನ್ನ ಇಲ್ಲದಿಲ್ಲ ಅಂತಂದಿಲ್ಲ, ಹಂಗ ಮನದಾಗಿರ್ಬೇಕು. ಧಾರವಾಡ ಜಿಲ್ಲಾ ವಾಯನ ಕಲಿವಿ ಹೊನ್ನಾಪುರ ಕವನ ಎಲ್ಲಿ ಹೋದರು ಕಾಯ ತಾನ ತಂದೆಯ ಹನುಮಾನ. ಬಂಟರ ಬಂಟ ರಾಯಣ್ಣ ಕುದುರೆ ಹತ್ತಿವ ಹೊಂಟಾನ, ಬಂಟರ ಬಂಟ ರಾಯಣ್ಣ ಕುದುರೆ ಹತ್ತಿವ ಹೊಂಟಾನ, ಸಂಗೊಳ್ಳಿ ಊರಾಗ ಇಟ್ಟು ಕೇಳು ಎತ್ತು ಕೈಮಾನ. ಸವಾಲ್ ಬರ್ಕೋರಿ ಹಿರಿಯರ, ಸವಾಲ್ ಕೇಳೋ ನನ್ನ ಬಸ್ಸು ಮಾಸ್ತರ. ಆಶ್ಲೇಷ ನಕ್ಷತ್ರದಲ್ಲಿ ಆಶ್ಲೇಷ ನಕ್ಷತ್ರದಲ್ಲಿ ಪಿತೃಗಳನ್ನು ಅರ್ಚಿಸುವನು ಅರ್ಚಿಸಿದವನು ಆಶ್ಲೇಷ ನಕ್ಷತ್ರದಲ್ಲಿ ಪಿತೃಗಳನ್ನು ಅರ್ಚಿಸಿದವನು ಏನನ್ನು ಹೊಂದುವನು? ಆಶ್ಲೇಷ ನಕ್ಷತ್ರದಲ್ಲಿ ಪಿತೃವನ್ನು ಅರ್ಚಿಸಿದವನು ಏನನ್ನು ಹೊಂದುವನು? ಬರ್ಕೊಂಡು ಬರ್ಕೊಂಡು ನೋಡ ಮಾಸ್ತರ, ಕೂಡೈತಿ ಬಾಳ ಜನ ತಮ್ಮ ತಮ್ಮ ಸ್ವಂತ ರೊಕ್ಕದಾಗ ಪೆಟ್ರೋಲ್ ಹಾಕೊಂಡು ಹತ್ತು ಬಂದಾರ ಅವರ ವಾಹನ. ಅವ್ರನ್ನ ಮಟ್ಟ ಮಟ್ಟ ಸರ್ವರಾತ್ರಿ ಒಳಗ ಕಳಿಸಬಾರ್ದು ನನ್ನ ಮಾಸ್ತರಣ್ಣ. ಅದು ಯಾಕಂತಂದ್ರ ಊರಾಗಿಟ್ಟಿಲ್ಲ ಅವ್ರ ಭಜನಿನ. ಇಬ್ರು ಹಂಗಾದಾರಲ್ಲಿ ಅವ್ರು ಅಡಮುಟ್ಟ ಮಕ್ಕಳನ್ನು ಅವ್ರಿಗೆ ಗೊತ್ತೈತಿ. ಇಬ್ರು ಅಂತಾರ ಅದರ ಅಂತೇಳಿ ಇಲ್ಲಿ ಹೊರಗೆ ಹೋಗದಾರ. ಅಣ್ಣ ನನ್ನ ಊರು, ಅಣ್ಣ ನನ್ನ ಹೆಸರು, ನಾ ಬೊಮ್ಮನ ಕಟ್ಟಿ ಜೀವ ಕಣ್ಣು. ಭಾರವೀರ ಭದ್ರ ನೀನೇ ಜಗದ ರುದ್ರ, ದುಷ್ಟ ದೈತ್ಯರ್ನೆಲ್ಲ ಮಾಡ ಸಂಹಾರ. ಹೇ ವೀರಭದ್ರ ಬಾಬಾರೋ ನೀನೇ ರುದ್ರ. ತಂಡ್ಯಾಗ ಇವತ್ತು ತಿಂಡಿ ಭಜನೆ ಆಗ್ಬೇಕು, ಆದ್ರೆ ಅಷ್ಟೊಂದು ಆಗಬಾರ್ದು. ದೊಡ್ಡ ದೊಡ್ಡ ಗುರುಗಳು ಕುಂತಾರ ಅಲ್ಲೇ, ಮತ್ತ ಅವ್ರ ನಮ್ಮನ್ ತಗೊಂಡು ಕಾಲ್ಮರ್ ತಗೊಂಡು ಹೋಗ್ಲಿಕ್ಕೆ ಬರಬಾರ್ದು ನಾವು. ಧಗ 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 ಈ ಕಲಿಯುಗದಾಗ ಉದತಿ ಬಂದನಲ್ಲೋ ವೀರಭದ್ರ. ಧಗ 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 ಈ ಕಲಿಯುಗದಾಗ ಉದತಿ ಬಂದನಲ್ಲೋ ವೀರಭದ್ರ. ಕೈಯಾಗ ಹಿಡದಲ್ಲೋ ತಂದೆ ಹತ್ತಾರ, ಕೈಯಾಗ ಹಿಡದಲ್ಲೋ ತಂದೆ ಹತ್ತಾರ, ದುಷ್ಟ ದೈತ್ಯರೆಲ್ಲ ಮಾಡು ಸಂಹಾರ. ಇದ್ರೊಳಗ ಗುರುಗಳ ಒಂದ್ ಹಂಗ ಈ ಮುಂಡಗೋಡ ತಾಲೂಕಿಗೆ ಒಮ್ಮೆ ಬಂದಿಲ್ಲ ನಾನು, ಈ ಸರಿ ಇಷ್ಟ ಬಂದೀನಿ. ಈ ಹಾಡಿನೊಳಗ ವೀರ ಅಂದ್ರೇನು, ಭದ್ರ ಅಂದ್ರೇನು ಮೈಲಾರಿ ಗೊತ್ತದ ಅದು. ಆದ ಮೈಲಾರಿ ಸೈನಿಕ ಗೆಳೆಯ ಅಲ್ಲ, ಮತ್ತ ನೀ ಅದನ್ನ ತಗೊಂಡು ಬಂದ್ ಇದಕ್ಕೆ ಕೇಳಿ, ಇದು ಬ್ಯಾರೆ ಐತಿ ವಿಚಾರ. ಒಂದ ತರ ಇರಂಗಿಲ್ಲ. ಒಬ್ಬಕ್ಕೆ ಹದಿನೆಂಟು ವಯಸ್ಸಿನಾಕಿದ್ರು ಇನ್ನೊಬ್ಬಕ್ಕೆ ಮೂವತ್ತೆರಡು ವಯಸ್ಸಿನಾಗ ಇರ್ತಾಳ.
ಶಿವ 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 ಅಂತ ಶಿವನ ಕಣ್ಣಿನಿಂದ ಹೊಸತಿ ಬಂದ ನನ್ನ ವೀರಭದ್ರ. ಏ ಶಿವ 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 ಅಂತ ಶಿವನ ಕಣ್ಣಿನಿಂದ ಹೊಸತಿ ಬಂದ ನನ್ನ ವೀರಭದ್ರ. ಕೈಯಾಗ ಹಿಡದೆಲ್ಲ ತಂದೆ ಹತಾನ, ಕೈಯಾಗ ಹಿಡದೆಲ್ಲ ತಂದೆ ಹತಾನ, ಸುತ್ತ ನನ್ನ ಮೇಲೆ ಪವನ. ಗುರುಗಳೇ.